ಹಾಯ್, ಹಲೋ, ನಮಸ್ತೆ. A B C news ಕರ್ನಾಟಕಕ್ಕೆ ಸ್ವಾಗತ. ಇವತ್ತಿನ ಹೊಸ ಕಂಟೆಂಟ್ನಲ್ಲಿ ಒಂದು ವಿಶಿಷ್ಟ ವಿಭಿನ್ನವಾದಂಥ ಹೆಸರು ಶೀರ್ಷಿಕೆ rangasamudra. ನೀವಿಲ್ಲಿ ನೋಡ್ಬೋದು ಪೋಸ್ಟ್ನಲ್ಲಿ ಸಾಕಷ್ಟು ಜನ ಕಲಾವಿದರಿದ್ದಾರೆ. ಕಲಾವಿದರು ಅನ್ನೋದಕ್ಕಿಂತ ನಮ್ಮ kannada ನಾಡಿನಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿರುವಂತಹ ಎಲ್ಲ ಕಲಾವಿದರು ಒಂದೇ ವೇದಿಕೆಯಲ್ಲಿ ಸಿಗುವಂತಹ ಸಿನಿಮಾ rangasamudra. ಇವತ್ತು ನನ್ನೊಟ್ಟಿಗೆ ಇವ್ರನ್ನ ಪರಿಚಯ ಮಾಡೋದಕ್ಕಿಂತ ಮುಂಚೆ ಇವ್ರದ್ದೊಂದು ಫೇಮಸ್ ಡೈಲಾಗ್ ಇದೆ, ಅದನ್ನು ಹೇಳಿಸಿ ಆಮೇಲೆ ನಾನು ನಿಮಗೆ ಇವ್ರ ಪರಿಚಯ ಮಾಡಿಕೊಡ್ತೀನಿ. ಹೇಗಿದ್ದೀರಿ ಫಕ್ರು?
ಫಕ್ರಲ್ಲ, ಫಕ್ರುದ್ದೀನ್.
ಫಕ್ರುದ್ದೀನ್, ಹಾಂ ಹೇಳಿ, ನಿಮ್ಮ ಯೂಶುವಲ್ ಡೈಲಾಗ್ ಒಂದು ಹೇಳ್ಬಿಡಿ.
ಅಲ್ಲಿ ಹೋಗ್ಬೇಡಿ ಅಣ್ಣ, ರೋಡ್ ಏನು ಸರಿ ಇಲ್ಲ ಅಣ್ಣ, ಗಡಗಡ ಗಡಗಡ ಆಗ್ತದೆ,
ಯಾಕೆ?
ಅಲ್ಲಿ ಬ್ರಹ್ಮರಕ್ಕಸ ಉಂಟಲ್ಲ.
ಸೊ ಇವ್ರನ್ನ ನೀವು ರಂಗಿತರಂಗ ಸಿನಿಮಾದಲ್ಲಿ ನೋಡಿದಿರಿ, ಬಹಳಷ್ಟು ಹೆಸರು ಗಳಿಸ್ಕೊಂಡಿರುವಂತಹ ಕಾರ್ತಿಕ್ ಅವ್ರನ್ನ ನೊಟ್ಟಿಗಿದ್ದಾರೆ Rangasamudraದಲ್ಲಿ. ಅವರು ಕೂಡ ಒಂದು ವಿಶಿಷ್ಟವಾದ ಪಾತ್ರ ಮಾಡ್ತಾ ಇದ್ದಾರೆ. ಇನ್ನು ನನ್ನ ಪಕ್ಕದಲ್ಲಿ ಹೀರೋಯಿನ್ ಅವರಿದ್ದಾರೆ, ದಿವ್ಯಾ ಅವರು.
ನಮಸ್ತೆ.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you. ನಿಮ್ಮ ಪರಿಚಯ ಹೇಳಿಬಿಟ್ರೆ
ಆ, ನನ್ನ ಪರಿಚಯ ಹೇಳಬೇಕಂದ್ರೆ ಆ್ಯಕ್ಚುಲಿ ಇದು ನಂದು ಮೂರನೇ ಮೂವಿ ಆ್ಯಂಡ್ ಅದಕ್ಕಿಂತ ಮುಂಚೆ ಬಂದು ಮೂವಿ ಎಲ್ಲ ರಿಲೀಸ್ ಆಗಿದೆ. ಸೊ ಯಾರಿಗೂ ಅಷ್ಟು ನನ್ನ ಪರಿಚಯ ಇಲ್ಲ, ಬಟ್ Rangasamudraದಲ್ಲಿ ಪರಿಚಯ ಆಗಬಹುದು.
ಆಗಲಿ, ದೊಡ್ಡ ಮಟ್ಟಕ್ಕೆ ಯಶಸ್ಸು ತಗೊಳ್ಳಿ.
Thank you, thank you.
So Karthik ಅವರು, rangasamudra ಬಗ್ಗೆ ಏನು ಹೇಳ್ತೀರಿ?
Rangasamudra ಒಳ್ಳೆಯ ಚಿತ್ರ, ನಿರ್ದೇಶಕರ ಒಂದು ಕನಸು, ಎಲ್ಲ ವಿಚಾರಗಳನ್ನು ಅಳವಡಿಸಿಕೊಂಡಿರುವಂಥ, ಸುಲಭವಾಗಿ ಜನರಿಗೆ ತಿಳಿಸಬಲ್ಲಂಥ ಒಂದು ಚಿತ್ರ.
ಹ್ಞೂ
ಎಲ್ಲ ಭಾವನೆಗಳು, ಎಲ್ಲ ರೀತಿಯ ಸಿನಿಮಾಗೆ ಏನು ಬೇಕು ಎಲ್ಲ ರೀತಿಯ ಕಂಟೆಂಟ್ ಒಳಗೊಂಡಂಥ ಒಂದು ಚಿತ್ರ.
ಹ್ಞೂ
ಎಲ್ಲ ಕುಟುಂಬದವರು ಬಂದು ಕೂತು ನೋಡುವಂಥ ಫಿಲಮ್.
ಓಕೆ, rangasamudra ಅಂತಂದರೆ ಅದನ್ನು ನಾನು ಡೈರೆಕ್ಟರ್ ಹತ್ರ ಕೇಳ್ಕೊತೀನಿ. ಈಗ ನಾನು ಟ್ರೈಲರು ಅಥವಾ ಟೀಸರ್ ನೋಡಿದ ಪ್ರಕಾರ ಕಾರ್ತಿಕ್ ಅವರು ಒಂದು ವಿಶಿಷ್ಟವಾದ ಪಾತ್ರ ಮಾಡ್ತಾ ಇದ್ದಾರೆ, ಬಳಪ ಹಿಡ್ಕೊಂಡಿರ್ತಾರೆ.
ಹ್ಞೂ, ಹೌದು ಹೌದು.
ಯಾವುದು ನಿಮ್ಮ ಪಾತ್ರದ ವಿಶೇಷತೆ ಏನು?
ಆ ಪಾತ್ರ ಅಂದರೆ ಅದು ವಾತ್ಸಾಯನ ಭಟ್ ಅಂತ, ಮಂಗಳೂರಿನ ಒಬ್ಬ ವ್ಯಕ್ತಿ ಯಾವುದೋ ಒಂದು ವಿಚಾರಕ್ಕೆ ಅವನನ್ನು ಅಲ್ಲಿ rangasamudra ಅನ್ನೋ ಜಾಗಕ್ಕೆ ಒಂದು ಇದಕ್ಕೆ kannada ಮೇಷ್ಟ್ರಾಗಿ ಅವನು ಅಲ್ಲಿ ಹೋಗಿರ್ತಾನೆ.
ಹ್ಞೂ
ಅವನಿಗೆ ಊರಿನವರನ್ನು ಯಾರನ್ನೂ ಕಂಡ್ರೆ ಆಗಲ್ಲ, ಊರನ್ನ ಕಂಡ್ರೆ ಲುಕ್ ಊರನ್ನ ಕಂಡ್ರೆ ಆಗಲ್ಲ ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವನು ಅವನ ಕಳಿಸಿರೋದು ಬೇಕು ಅಂತಲೇ ಟ್ರಾನ್ಸ್ಫರ್ ಮಾಡಿರೋದು. ಅಲ್ಲಿ ಅವನು ಯಾಕೆ ಉಳ್ಕೊಂಡಿರ್ತಾನೆ ಅಂದರೆ, ವಾಣಿ ಮೇಡಮ್ ಇಂಗ್ಲೀಷ್ ಟೀಚರ್ ಇರ್ತಾರೆ, ಅವ್ರಿಗೋಸ್ಕರ ಅವನಲ್ಲಿ ಉಳ್ಕೊಂಡಿರ್ತಾನೆ.
ಹ್ಞೂ
ಇದು ಹೌದು.
ದಿವ್ಯಾ ಮೇಡಮ್ ಅವರ ಅದು. ಓಕೆ, ಹಾಂ
ಆಮೇಲೆ ಅಲ್ಲಿ ಮಕ್ಕಳ ತಂಟೆ, ಈ ಕಡೆಯಿಂದ ಇವರ ಮೇಲೆ ಆ ಮೇಷ್ಟ್ರಿಗಿರುವಂಥ ಪ್ರೀತಿ, ಇದು, ಆಮೇಲೆ ಆ ಊರು, ಇದನ್ನೆಲ್ಲ ನೋಡಿ ಅಂತ ಒಂದು ಆ ಚೌಕಟ್ಟಲ್ಲಿ ಬರುವಂಥ ಪಾತ್ರ ಅದು.
ಹ್ಞೂ ಓಕೆ.
ಕೋಪಿಷ್ಟ ಹಾಗೆ
kannada ಮೇಷ್ಟ್ರು ಕೋಪಿಷ್ಟರಾಗಿರ್ಬಾರ್ದಲ್ಲ ಸರ್?
ಈ ಚಿತ್ರದಲ್ಲಿ ಆಗಿದೆ.
ಓಕೆ, ನಿಮ್ಮ ಅನುಭವ ಹೇಳಿ.
ಯಾಕಂದರೆ ಇಷ್ಟೂ ಜನ ಕಲಾವಿದರೊಟ್ಟಿಗೆ, ಯಾಕಂದರೆ ದೊಡ್ಡ ದೊಡ್ಡ ಕಲಾವಿದರೇ ಇದ್ದಾರೆ.
ಹ್ಞೂ ಹೌದು,
ಅಂದರೆ ನಾನು ಮೇಲೆ ಕೆಳಗೆ ಮಾಡ್ತಾ ಇಲ್ಲ ಕಲಾವಿದರನ್ನ, ನಿಮಗಿನ್ನ ಜಾಸ್ತಿ ಕಾಣಿಸ್ಕೊಂಡಂಥ ಕಲಾವಿದರುಗಳಿದ್ದಾರೆ.
ಕಲಾವಿದರು ಇದ್ದಾರೆ,
ಸೊ rangayana raghu ಇದ್ದಾರೆ, ರಾಘಣ್ಣ ಇದ್ದಾರೆ, ಮಂಜು ಇದ್ದಾರೆ.
ಮಂಜಣ್ಣ,
ಸೊ ಪೋಸ್ಟ್ನಲ್ಲಿ ಕಾಣ್ತಾ ಇರೋದು ನಮಗಿಷ್ಟು, ಇನ್ನು ಒಳಗಡೆ ಎಷ್ಟು ಜನ ಇದ್ದಾರೋ ನಮ್ಗೆ ಗೊತ್ತಿಲ್ಲ.
ಹೌದು.
ಸೊ ನಿಮ್ಮ ಅನುಭವ ಇವರೊಟ್ಟಿಗೆ?
ಅಂದರೆ rangasamudra ಚಿತ್ರದಲ್ಲಿ ಮಾಡಿದ್ದೇ ಒಂದು ವಿಶಿಷ್ಟ ಅನುಭವ. ಯಾಕಂದರೆ ನಾನು ಚಿಕ್ಕ ಕ ಪಾತ್ರಗಳು ತುಂಬ ಮಾಡಿದ್ದೆ, ಒಂದು ಸ್ವಲ್ಪ ದೊಡ್ಡ ಪಾತ್ರ ಮತ್ತು ಜವಾಬ್ದಾರಿಯುತವಾದ ಎಲ್ಲ ಪಾತ್ರಗಳ, ಚಿತ್ರದಲ್ಲಿ ಬರುವ ಎಲ್ಲ ಪಾತ್ರಗಳ ಜೊತೆ ಸಂಬಂಧ ಇರುವಂಥ ಪಾತ್ರ ಇದು.
ಹ್ಞೂ ಹ್ಞೂ
ಪ್ರತಿಯೊಂದು ಈಗ rangayana raghu ಸರ್ ಇರ್ಬೋದು, ಸಂಪತ್ ರಾಜ್ ಸರ್, ಉಗ್ರಂ ಮಂಜು, ಇವರು ಎಲ್ಲರ ಜೊತೆನೂ ಸಂಬಂಧ ಇರುವ, ಅಂದರೆ ಒಂದು, ಯಾಕಂದರೆ ಮೇಷ್ಟ್ರು, ಊರಿನ ಮೇಷ್ಟ್ರು ಆದರೆ ಹೇಗಿರ್ತಾರೆ ಅಂದರೆ ಎಲ್ಲರೂ ಅಲ್ಲೇ ಬರಲೇಬೇಕು, ಆ ಮಕ್ಕಳು, ಮಕ್ಕಳ ಪೇರೆಂಟ್ಸು, ಅದರಿಂದಾಗಿ ಅವರಿಗೆ ಪರಿಚಯ ಇರೋ ಥರ ಬರೆದಿದ್ದಾರೆ. ಚೆನ್ನಾಗಿದೆ ಮೂವಿ.
ಹ್ಞೂ
ಆಮೇಲೆ ನಮ್ಮ ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತಾದರೆ ಇಷ್ಟಪಟ್ಟು ಮಾಡಿದೆ, ಕಷ್ಟಗಳು ಇದ್ದಿದ್ದೆ ಸರ್, ಇಷ್ಟಪಟ್ಟು ಮಾಡಿದಂಥ ಚಿತ್ರ.
ಹ್ಞೂ ಹ್ಞೂ
ನನಗೆ ಸಾಂಗ್ ಇದೆ, ನಾಲ್ಕು ಸಾಂಗಲ್ಲೂ ನಾವು ಇರ್ತೀವಿ, ಆದರೆ ಎರಡು ಸಾಂಗ್ ಅಂತೂ ನಮ್ಮ ಮೇಲೇ ಇದೆ, ನಾನು ಮತ್ತು ದಿವ್ಯಾ ಅವರು ಇರ್ತೀವಿ.
ಹ್ಞೂ ಓಕೆ. ಸಿನಿಮಾದಲ್ಲಿ ವಾಣಿ ಮೇಡಮ್ ಮೇಲೆ ಯಾಕೆ ಕ್ರಶ್ ಆಗುತ್ತೆ ತಮಗೆ?
ಕ್ರಶ್ ಯಾಕಾಗತ್ತೆ ಅಂತ ಹೇಳಕ್ ಸಾಧ್ಯ ಇಲ್ಲ ಸರ್, ಆಗೋಗುತ್ತೆ ಸರ್.
ಅವ್ರು ನೋಡಿದ್ರೆ ಕ್ರಶ್ ಆಗ್ಬಿಡುತ್ತಲ್ಲ.
ಹೌದೌದು.
So Vani madam, welcome to the show once again.
Thank you.
ಹೇಗಿದೆ ನಿಮ್ಮ ಪಾತ್ರದ ಬಗ್ಗೆ?
ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ಆ್ಯಕ್ಚುಲಿ ಇದೊಂದು ಲೈಕ್ ನಾನು ಮಾಡಿದ್ರಲ್ಲಿ ನನಗೆ ಎಲ್ಲ ಮೂವಿಲಿ ಟೀಚರ್ ಕ್ಯಾರೆಕ್ಟ್ರೇ ಸಿಗುತ್ತೆ.
ಹ್ಮ್
ಬಟ್ ಏನಕ್ಕೆ ಆ ಕ್ಯಾರೆಕ್ಟ್ರ್ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನಾನು ಮಾಡಿರೋ ಮೂವಿಲೆಲ್ಲ ಬರೀ ನಾನು ಟೀಚರಾಗಿಯೇ ಕಾಣಿಸ್ಕೊಂಡಿರೋದು. ಬಟ್ ಇದೊಂದು ಸ್ಪೆಷಲ್ ಅಂತ ಹೇಳ್ಬೋದು. Because ಈ ಪಾತ್ರ ಫಸ್ಟು ಆಯ್ಕೆ ಆಗಿದ್ದು ಅದೇ ರಾಜ್ಕುಮಾರ್ ಸರಿಂದನೇ ನನಗೆ ಫಸ್ಟ್ ಸಿಕ್ಕಿರೋದು ಈ ಪಾತ್ರ. ಸೊ ಅವ್ರು ಫಸ್ಟ್ ಹೇಳಿದ್ರು, ಬಟ್ ನಾನು ಫಸ್ಟ್ ನಾನು ನನ್ನ ಕೈಲಿ ಆಗಲ್ಲ, ಉತ್ತರ ಯಾಕಂದ್ರೆ ಲ್ಯಾಂಗ್ವೇಜ್ ಸ್ವಲ್ಪ ಚೇಂಜ್ ಆಗುತ್ತೆ, ಉತ್ತರ ಕರ್ನಾಟಕ ಮಾತಾಡ್ ಆ ಲ್ಯಾಂಗ್ವೇಜ್ ಮಾತಾಡಬೇಕು, ನನ್ಗೆ ಬರಲ್ಲ, ನನಗೆ ಆ ಧೈರ್ಯ ಇರಲಿಲ್ಲ ನಾನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಒಪ್ಕೊಂಡೆ. ಇವಾಗ ಪ್ರೊಡ್ಯೂಸರ್ ಸರ್ ಒಂದು ಲೈಕ್ ಒಂದು ಚಿಕ್ಕದಾಗಿ ಆಡಿಷನ್ ಮಾಡಿದ್ರು, ಓಕೆ ಹೋಗಿ ಮಾಡ್ಬೋದು ಅಂದ್ಬಿಟ್ಟು ಒಪ್ಕೊಂಡು ಈ ಚಿತ್ರಕ್ಕೆ ಆಯ್ಕೆ ಆದೆ. ಬಟ್ ಒಳ್ಳೆ ಖುಷಿನೇ, ಒಳ್ಳೆ ರಂಗ ಸಮುದ್ರ ಸಮುದ್ರದಷ್ಟೇ ಪ್ರೀತಿ ಸಿಕ್ತು ಆ ಟೀಮಲ್ಲಿ.
ಹ್ಮ್
ಬಟ್ ಒಂದು ಟೀಮ್ ವೆರಿ ಗುಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವನ್ ಕಾರ್ತಿಕ್ ಬಗ್ಗೆ ಹೇಳಬೇಕು ಅಂದರೆ ಯಪ್ಪ, ನಾನು ಫಸ್ಟು ಅದೇ ನಾನು ಹೇಳಬೇಕು ಅಂದರೆ ಕಾರ್ತಿಕ್ ಹೀರೋ ಅಂತಲೇ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಪೇರ್ ಯಾರು ಅಂದರೆ ನಾನು ಯಾರನ್ನೂ ಕೇಳಿಲ್ಲ, ಯಾರ್ಯಾರು ಆರ್ಟಿಸ್ಟ್ಗಳಿದ್ದಾರೆ ಏನೂ ನಾನು ಕೇಳಲಿಲ್ಲ, ಹಾಗೆ ಒಪ್ಕೊಂಡೆ. ಸೊ ಕಾರ್ತಿಕ್ ಅವರು ನಮ್ಮ ಕಾರಲ್ಲೇ ಇದ್ರು, ಬಟ್ ಕಾರ್ತಿಕ್ ಅವ್ರನ್ನ ಕಂಡು ಹಿಡಿಯೋಕ್ಕಾಗಲಿಲ್ಲ, ನಾನು
ನಾನು ಅದಕ್ಕೆ ಫಸ್ಟ್ ಬಂದಿದ ತಕ್ಷಣ ನಾನು ಕಂಡುಹಿಡಿಯಕ್ಕಾಗ್ಲಿಲ್ಲ.
ಇಲ್ಲ, ಅದು ಆಗ ಏನು ದಾಡಿ
ಕಂಡುಹಿಡಿಯೋಕ್ಕಾಗಲಿಲ್ಲ.
ಹಾ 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 ಅಲ್ಲ, ನಾವು ಸಿನಿಮಾದಲ್ಲೂ ನಿಮ್ಮನ್ನ ನೋಡಿದಾಗ ಆಗಾಗ ನೋಡಿದಾಗೂ ಕೂಡ ಹಾಗೆ ಇದ್ರಿ.
ಮೀಸೆ ಕೂದಲೆಲ್ಲ ಇತ್ತು ಇವ್ರು ನೋಡಿದಾಗ ಬದಲಾವಣೆಗಳಿರ್ತವೆ.
ಹಾ,
ತುಂಬ ಡಿಫ್ರೆಂಟ್ ಆಗಿದ್ರು. ನಾನು ಆಮೇಲೆ ಲೈಕ್ ಹೋಗಿ ಲುಕ್ಕೆಲ್ಲ ಚೇಂಜ್ ಆದಮೇಲೆ ಓಕೆ ಫೈನ್, ಆವಾಗ ನಾನು ಕೇಳಿದೆ ಇವ್ರನ್ನ, ಓಕೆ ನೀವು ರಂಗಿತರಂಗ ಮಾಡಿದ್ರಲ್ವಾ ಅಂತ ಕೇಳಿದೆ.
ಹ್ಮ್
ಹೌದು ಹೌದು ಅಂತ ಹೇಳಿದ್ರು. ಸೊ ಗುಡ್ ಅಂತ ಹೇಳ್ಬೇಕಾದ್ರೆ ನಾನು ವರ್ಕ್ ಮಾಡಿದಂದ್ರೆ rangayana raghu sir ಜೊತೆ ವರ್ಕ್ ಮಾಡಿ ಅವ್ರದ್ದು ಕಾಂಬಿನೇಷನಲ್ಲಿತ್ತು, ಆ್ಯಂಡ್ ಸಂಪತ್ ರಾಜ್ ಸರ್ ಅವ್ರ ಕಾಂಬಿನೇಷನಲ್ಲಿತ್ತು. ರಘು ಸರ್ನ ನಾನು ಮೀಟೇ ಆಗಿಲ್ಲ, ಅದು ನನ್ನ ಕಾಂಬಿನೇಷನ್ ಇತ್ತಿಲ್ಲ. ಬಟ್ ಎಲ್ಲರೂ ಗುಡ್, ಚೆನ್ನಾಗಿ ಅಂದರೆ ಕೂಲಾಗಿ ಆರಾಮಾಗಿ ಸೆಟ್ಟಲ್ಲೆಲ್ಲ ಚೆನ್ನಾಗಿ ಮಾತಾಡ್ಸಿದ್ರು.
ಹ್ಮ್ As far as I am concern, ನನ್ನ ಪ್ರಕಾರ, ನಾನು ಟೀಸರ್ ನೋಡಿದ ಪ್ರಕಾರ ನಮ್ಮ kannada ಮೇಸ್ಟ್ರಿಗೆ ಇಂಗ್ಲೀಷ್ ಮೇಸ್ಟ್ರ್ ಇಂಗ್ಲೀಷ್ ಟೀಚರ್ ಮೇಲೆ ಕ್ರಶ್ ಆಗೋದು ಏನಕ್ಕೆ ಅಂತಂದರೆ, ನಾರ್ಮಲ್ ಆಗಿ ಇಂಗ್ಲೀಷ್ ಟೀಚರ್ ಅಂದರೆ ಕಾರ್ತಿಕ್ ಅವರು ಹೀಗಿರ್ತಾರೆ ಅಲ್ವಾ?
ಟೀಚ್ ಹೀಗಿರ್ತಾರೆ, kannada ಮೇಷ್ಟ್ರು ಆಗಿರ್ತಾರೆ.
ಹಾಂ, kannada ಮೇಸ್ಟ್ರ್ ಹಂಗಿರ್ತಾರೆ. ನೋಡಿದ್ರೆ ಇಲ್ಲಿ ನಮ್ಮ kannada ಸೊಗಡಿನೇ ತಗೊಂಬಂದು ಸೀರೆ ಉಟ್ಕೊಂಬಂದಾಗ ಯಾರಿಗೆ ತಾನೇ ಕ್ರಶ್ ಆಗೋದ ಅಲ್ವಾ ಸರ್?
ಹೌದೌದು.
ಹಾಂ,
ಫಸ್ಟ್ ಇವ್ರ ಮೇಲೆ ಕ್ರಶ್ ಆಗಿರ್ಲಿಲ್ಲ ನನಗೆ, ನನಗೆ ಬೇರೆಯವ್ರ ಜೊತೆ ಎಂಗೇಜ್ಮೆಂಟ್ ಆಗಿರುತ್ತೆ,
ಓಹೋ,
ಆಮೇಲೆ
ಮತ್ತೆ ಇವರೇ ಬೀಳಿಸ್ಕೋತಾರೆ.
ಹಂಗಾದ್ರೆ ಕಾಳು ಚೆನ್ನಾಗಿ ಹಾಕಿದ್ದೀರಿ.
ಅಷ್ಟು ವರ್ಷ ಹೋಗಿರ್ತೀನಲ್ಲ, ಅದಕ್ಕೆ ಅಲ್ಲಿರೋದಲ್ಲಿ.
ಓಕೆ ಸರ್, ಇವಾಗ ಸಿನಿಮಾ ನಾನು ಕೇಳಿದ ಮಟ್ಟಿಗೆ ಅಥವಾ ನೋಡಿದ ಮಟ್ಟಿಗೆ ಭಾವನೆಗಳಿಗೆ ತುಂಬ ಒತ್ತು ಕೊಟ್ಟಿರುವಂತಹ ಸಿನಿಮಾ. ನೀವು ಇದುವರೆಗೂ ಮಾಡಿರುವಂಥ ಸಿನಿಮಾಗಳಿಗಿಂತ ಇದು ವಿಶಿಷ್ಟವಾಗಿ ನಿಂತ್ಕೊಳ್ಳುತ್ತೆ.
ಹ್ಮ್
ಅದ್ರ ಬಗ್ಗೆ ಹೇಳೋದಾದ್ರೆ,
ಸಿನಿಮಾದ ಬಗ್ಗೆ ಹೇಳಲ್ಲ, ಪಾತ್ರದ ಬಗ್ಗೆ.
ಪಾತ್ರದ ಬಗ್ಗೆ, ಸಿನಿಮಾ ಬಗ್ಗೆ.
ಅಂದರೆ ಅಲ್ಲಿ ಎಲ್ಲರ ಪಾತ್ರ ಕೂಡ, ಈಗ ನನ್ನ ಪಾತ್ರ ಇರ್ಬೋದು, ಒಂದು ಕಡೆಯಲ್ಲಿ ಕೋಪ ಇದ್ದರೆ, ಅಂದರೆ ಇಲ್ಲೇನು ಭಾವನೆಗಳು ನಮ್ಮಲ್ಲಿ, ನಾವು ದೊಡ್ಡವರು, ಈಗ ಮಕ್ಕಳು ಮೇಷ್ಟ್ರಿಗೆ ವಾತ್ಸಾಯನ ಭಟ್ರಿಗೆ ಏನಂದರೆ ನಾನು ದೊಡ್ಡವನು, ಉಳಿದ ಮಕ್ಕಳೆಲ್ಲ ನಾನು ಹೇಳಿದಾಗ ಕೇಳಬೇಕು ಅಂತ.
ಹ್ಮ್ ಹ್ಮ್
ಅವನಿಗೆ ಒಂದು ಪಾಠ ಆಗತ್ತೆ ಇದರಲ್ಲಿ, ಮೇಷ್ಟ್ರಿಗೆ ಒಂದು ಪಾಠ ಆಗತ್ತೆ.
ಹ್ಮ್ ಹ್ಮ್
ಅದನ್ನು ಸಿಚುವೇಶನ್ ತುಂಬ ಚೆನ್ನಾಗಿ ರಾಜ್ಕುಮಾರ್ ಅಸ್ಕಿ ಅವರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇನ್ನೊಂದು ಪಾತ್ರ ಬರುತ್ತೆ, ಅಲ್ಲೂ ಹಾಗೆ ಸಂಪತ್ ರಾಜ್ ಸರು, rangayana raghu ಸರು, ನಾನು ಡೀಟೇಲ್ ಆಗಿ ಹೋಗಲ್ಲ, ಸಿನಿಮಾ ನೋಡಬೇಕಲ್ಲ ಅದಕ್ಕೋಸ್ಕರ.
ಹ್ಮ್ ಹ್ಮ್ yes sir, yes sir, yes sir.
ಅಲ್ಲೂ ಹಾಗೆ ಆಗುತ್ತೆ. ಅಂದರೆ ಪ್ರತಿಯೊಬ್ಬನಿಂದ ಪ್ರತಿಯೊಬ್ಬ ಪಾಠ ಕಲಿಯೋದಿದೆ. ವಿದ್ಯೆ ವಿದ್ಯೆ ಅನ್ನೋದು ಕೇವಲ ಶಾಲೆಯಲ್ಲಿ ಹೋಗಿ ಇದರಲ್ಲಿ ಹೋಗಿ, ಪ್ರಕೃತಿಯಿಂದ ವಿದ್ಯೆ ಕಲಿಯೋದಿದೆ ಅನ್ನೋದನ್ನು ಎರಡೂ ಕಾಲು ಎರಡೂವರೆ ಗಂಟೆಯಲ್ಲಿ ಕೊಡುವಂಥ ಪ್ರಯತ್ನ ಅಂತ ಹೇಳುವುದು.
ಹ್ಮ್ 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 ಹ್ಮ್
ಮೇಲು ಕೀಳು ಎಲ್ಲ ಇದೆಯಲ್ಲ, ಇದೆಲ್ಲ ಎಲ್ಲವೂ ಸಮಾನ ಕಾಲಚಕ್ರ ಇದು, ದೊಡ್ಡ ಹೀಗೆ ತಿರುಗ್ತಾ ಇರತ್ತಿದು ಅಂತ ಹೇಳೋದು.
ಹ್ಮ್ ಸರಿ, ಹುಡುಗನ ಪಾತ್ರ ತುಂಬ ಕ್ಯೂರಿಯಾಸಿಟಿ ಬಿಲ್ಡಪ್ ಮಾಡ್ತಾ ಇದೆ ಸರ್, ಅದ್ರ ಬಗ್ಗೆ ನೀವು ಹೇಳೋದಾದ್ರೆ.
ಹೌದು,
ಆ್ಯಕ್ಚುಲಿ ನಿಮ್ಮ ಸ್ಟೂಡೆಂಟಾ, ವಾಣಿಯವ್ರ ಸ್ಟೂಡೆಂಟಾ?
ನನ್ನ ನನಗೆ ವಿರೋಧಿ ಸ್ಟೂಡೆಂಟು, ಅವರಿಗೆ ಸಪೋರ್ಟ್, ಫೇವರ್ ಸ್ಟೂಡೆಂಟ್.
ಫೇವರ್.
ಹಾಗೆ ನನಗೆ ಅವನು ಕಂಡ್ರೆ ಆಗ್ತಾ ಇರಲ್ಲ.
ಓಕೆ. ಹಾಂ,
ಒಂದೇನಂದ್ರೆ ಊರಿನವ್ರನ್ನ ಯಾರನ್ನೂ ಕಂಡ್ರೆ ಆಗ್ತಾ ಇರಲ್ಲ ಇವನಿಗೆ.
ಹ್ಮ್
ಆದ್ರೆಲ್ಲ ಕೋಪ, ಯಾರ ಮೇಲೆ ಕೋಪ, ಈಗ ಇವ್ರ ಹತ್ರ ನನ್ನ ಪ್ರೀತಿನ ಹೇಳ್ಕೊಳಕ್ಕಾಗಲ್ಲ, ಆ ಒಂದು ಫ್ರಸ್ಟ್ರೇಷನ್ನು. ಇನ್ನೊಂದು ಊರಿನವ್ರ ಮೇಲಿರುವ ಅಲ್ಲಿ ಸಿಚುವೇಶನ್ಗಳು, ರೋಡ್ಗಳು, ಏನೆಲ್ಲ ಕೋಪ ಇರುತ್ತೆ ಅವನಿಗೆ ಮಂಗಳೂರಿನಲ್ಲಿ ಕಳಿಸಿರೋದು, ಅದನ್ನೆಲ್ಲ ಆ ಹುಡುಗನ ಮೇಲೆ ತೆಗೆಯುತ್ತೆ.
ಆ ಹುಡುಗರ ಮೇಲೆ.
ಇವರು ಕ್ಯಾರೆಕ್ಟರಲ್ಲಿ ಮಾತ್ರ ಮೇಷ್ಟ್ರಾಗಿರ್ಲಿಲ್ಲ, ಅಲ್ಲಿ ಸೆಟ್ಟಲ್ಲೇ ಮೇಷ್ಟ್ರಾಗ್ಬಿಟ್ಟಿದ್ರು.
ಹೌದಾ?
ಹಾಂ ಹೌದು, ಅದೇ ಮಕ್ಳಿಗೆಲ್ಲ ಹೇಗೆ ಇದು ಮಾಡಬೇಕು,
ಹಾಂ, ಹೇಗೆ? ಹ್ಮ್
ಅಂದರೆ ಅಂದರೆ ವಿಷಯ ಏನಂದರೆ, ಅಲ್ಲಿ ಮಕ್ಕಳು ನಾವು ಕ್ಲಾಸ್ ರೂಮಲ್ಲಿ ಬಂದಾಗ ನೀವು ಮಕ್ಕಳಿಗೆ ಆ್ಯಕ್ಟ್ ಮಾಡಬೇಡಿ, ಇಂಥ ಆ್ಯಕ್ಟ್ ಮಾಡೋಕ್ಕೆ ಹೋಗಬೇಡಿ, ನೀವು ಏನು ನ್ಯಾಚುರಲಾಗಿ ಏನು ಮಾಡ್ತಾರೆ ಮಾಡ್ತಾ ಹೋಗಿ ಅಂತ.
ಲೈಕ್ ಫಸ್ಟ್ ಹೇಳ್ಕೊಡ್ತಾ ಇದ್ರು ಏನೇನು ಮಾಡಬೇಕು.
ಅದು ಡೈರೆಕ್ಟ್ರು ಗಿರಿಯಣ್ಣ, ಕ್ಯಾಮ್ರಾಮನ್ ಗಿರಿಯಣ್ಣ ಅವರು ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಹಾಗೆ ಅದು ಆದ್ದರಿಂದಾಗಿ ನಾವು ಮಾಸ್ಟರ್ ಪಾತ್ರ ಇನ್ನೂ ಕಾಣ, ಅಂದ್ರೆ ಅಲ್ಲಿ ಮಕ್ಕಳೇ ಇದ್ದಾರಲ್ಲ, ನಮಗಲ್ಲಿ ಅವರು ಫಿಲ್ಮಲ್ಲಿ ಮಾಡ್ತಾ ಇದ್ದಾರೆ ಅಥವಾ ಆ್ಯಕ್ಟರ್ಗಳು ಬಂದಿದ್ದಾರೆ ಅನಿಸ್ತಾ ಇರಲಿಲ್ಲ ಅಂತ.
ಹ್ಮ್ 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 ಓಕೆ.
ಆ ಚಡ್ಡಿ ಅಂಗಿ ಹಾಕ್ಕೊಂಡು ಅದು ಮಕ್ಕಳು, ನಾನು ಟೀಚರ್ ಅಂತಾನೆ ಫೀಲ್.
ಹ್ಮ್
ಹಾಗೆ
ಓಕೆ, ಈಗ ಮೇಡಮ್ ಅವ್ರಿಗೊಂದು ಪ್ರಶ್ನೆ.
ಹೇಳಿ.
rangasamudra ಅಂದರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು? ನೀವು ಸಿನಿಮಾ ಮುಗಿಸಿದ ಮೇಲೆ ನಿಮ್ಗಾದಂಥ ಅನುಭವ?
ಆ್ಯಕ್ಚುಲಿ ನಾನು ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ದೆ, ಒಂದು ಟೂ ಇಯರ್ಸಿಂದ ನಾನು ವೆಯ್ಟ್ ಮಾಡ್ತಿದ್ದೆ rangasamudra ಯಾವಾಗ ರಿಲೀಸ್ ಆಗುತ್ತೆ ಅಂತ.
ಉಳಿಸಿದ್ದೀನಿ, ಶೂಟ್ ಆಗಿದ್ರೆ ನನ್ನ ನೆನ್ಸ್ಕೋಬೇಕು. ಏನು ಏಟ್ ಆಗ್ತಿರ್ಲಿಲ್ಲ ಬಿಡಿ, ಪರವಾಗಿಲ್ಲ ಅಂದ್ರೆ.
ಖಂಡಿತ.
ನನಗೆ ಭಯನೇ ಆಗೋಯ್ತು, ಯಾಕಪ್ಪ ಹಿಂಗೆ ಓಡೋಗ್ಬಿಟ್ರು ಅಂತ.
ಓಕೆ,
ಅನುಗ್ರಹ ಇದೆ ಅಂತ ಆಯ್ತು Rangasamudra ದ್ದು, ಸಂಪೂರ್ಣ ಅನುಗ್ರಹ ಇದೆ ಮಗಳೇ ಅಂತ.
ನೋಡಿ, rangasamudra ಅಂದ್ಮೇಲೆ ಅನುಗ್ರಹ ಇದೆ, ಆಶೀರ್ವಾದ. rangayana raghu ಸರ್ ಆಶೀರ್ವಾದ ಮಾಡಿದ್ದಾರೆ ನನಗೆ.
ನೋಡಪ್ಪ, ನಾನು ಸೇವ್ ಮಾಡಿದ್ದು ಏನೋ ಸಣ್ಣ ಪುಟ್ಟ ಏಟ್ ಆಗಿದ್ರು ನನ್ನ
ಇಲ್ಲ, ನಿಮ್ಗೂ ನಿಮಗೂ thanks, ಯಾಕಂದ್ರೆ ನೀವು ಸೇವ್ ಮಾಡಿದ್ದಕ್ಕೆ. ಅಲ್ಲ, ಬಿಟ್ಟು ಏನೂ ಆಗ್ತಾ ಇರಲಿಲ್ಲ.
ಏನೂ ಆಗ್ತಾ ಇರಲಿಲ್ಲ.
rangasamudra ಅದೇ ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಾ ಇದ್ದೆ ಈ ಮೂವಿ ರಿಲೀಸ್ಗೆ, because ನನ್ಗೆ ಏನೋ ಒಂದು ಬ್ರೇಕ್ ಕೊಡುತ್ತೆ. Because ಅಂದರೆ ಒಂದು ಸಬ್ಜೆಕ್ಟ್ ವೈಸ್ ಹೇಳಬೇಕು ಅಂದರೆ Rangasamudraದಲ್ಲಿ ಸಮುದ್ರ ಥರನೇ ಏನೋ ಕಳೆದ್ಬಿಟ್ಟಿದೆ ದಿನಗಳು. ಅಂದರೆ ಆ ಜರ್ನಿ ತುಂಬ ನಮ್ಗೆ ಚೆನ್ನಾಗಿತ್ತು. ಆ ಶೂಟಿಂಗ್ ಮುಗ್ದಾದ್ಮೇಲೆ ಅಯ್ಯೋ ಈ ಟೀಮ್ ಮತ್ತೆ ನಂಗೆ ಸಿಗುತ್ತಾ, ಆಮೇಲೆ ಮತ್ತೆ ವರ್ಕ್ ಮಾಡ್ತೀನಿ ಅಂತ ಹಂಗೆ ಅನ್ಸ್ಬಿಟ್ಟಿತ್ತು.
ಅದೊಂದು
ಹ್ಮ್
ಅದು ಎಲ್ಲರಿಗೂ ಅಷ್ಟೇ, ನಮ್ಮ ಟೀಮ್ ಅವ್ರಿಗೆಲ್ಲರಿಗೂ ಕಾಡೋದೊಂದು ಪ್ರಶ್ನೆ. ನಮ್ಮ ಹೊಯ್ಸಳ ಸರ್ ಆಗಲಿ, ನಮ್ಮ ಡೈರೆಕ್ಟರ್ ಸರ್ ಆಗಲಿ, ಆ್ಯಂಡ್ ನಮ್ಮ ಗಿರಿ ಸರ್ ಅಷ್ಟು ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿದಾಗ ಒಂದೊಂದು ಸೀನಲ್ಲಿ ನಾವು ಎಷ್ಟು ಟೇಕ್ ತೊಗೊಂಡ್ರು ಅವರಷ್ಟು ಅಷ್ಟು ದೊಡ್ಡ ಡಿ ಒ ಪಿ ಆಗಿದ್ರು ತಾಳ್ಮೆಯಿಂದ ಅಷ್ಟು ನಮಗೋಸ್ಕರ ವೆಯ್ಟ್ ಮಾಡಿಬಿಟ್ಟು ಓಕೆ ಮಾಡಲಿ ಮಾಡಲಿ ಅಂತ ಆರಾಮಾಗಿ ಇದು ಮಾಡ್ತಾಯಿದ್ರು. But experience was very good. ಜನಗಳಿಗೆ ಹೇಳೋದು ಏನು ಏನಂದರೆ, ಈ ಮೂವಿನ ಯಾರೂ ಮಿಸ್ ಮಾಡ್ಕೋಬೇಡಿ ಅಂತ ಅಷ್ಟೇ ಹೇಳೋದು.
ಹ್ಮ್
ಬಂದ್ಬಿಟ್ಟು ಎಲ್ಲ ಥಿಯೇಟ್ರಿಗೆ ನೋಡಿ, ಅಂದರೆ ಹೊಸ ಪ್ರತಿಭೆಗಳಿಗೆ ನೀವು ಅವಕಾಶ ಕೊಡಬೇಕು ಅಂತ ಅನ್ಕೋತೀನಿ.
ಅವಕಾಶ ಕೊಡಿ
ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ಸೀರೆ ಬಗ್ಗೆ ಹೇಳಿ, ಅದನ್ನೇ ಬಿಟ್ಬಿಟ್ಟು ಈಗ ಮೇಷ್ಟ್ರಿ ಮೇಷ್ಟ್ರ.
ಸೀರೆ, ಓ ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ನೋಡಿ, ಕಾರ್ತಿಕ್ ಅವರೇ ನಗ್ತಾರೆ ಅದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ.
ಹ್ಮ್
ಆ್ಯಕ್ಚುಲಿ ನಂಗೆ ಸ್ಯಾರಿ ಉಡೋಕ್ಕೆ ಬರ್ತಾ ಇರಲಿಲ್ಲ. ಮೂರು ದಿನ ಉಂಟು ಉಂಟು ಒಂದು ಸಾಂಗ್ ಇದೆ, ಆ ಉಂಟು ಉಂಟು ಸಾಂಗಲ್ಲಿ ಸೀರೆ ಉಡೋದೇ ಕಲ್ತ್ಬಿಟ್ಟೆ ನಾನು.
ಓಕೆ.
ಅಂದ್ರೆ
ಹಾ,
ಅಂದರೆ because costume wise step by ಎಷ್ಟು ಟ್ವೆಲ್ ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕು
ಅಷ್ಟು, ಅಂದ್ರೆ ಪಾ ಹದಿನಾರು ಚೇಂಜ್ ಮಾಡಬೇಕಾಗಿತ್ತು
ಒಂದೇ ಸಾಂಗಿಗ?
ಒಂದು ಸಾಂಗಿಗೆ.
ಒಂದು ಸಾಂಗ್ಗೆ.
Because ಎಲ್ಲ ಅವ್ರ ಡ್ರೀಮು, ಅವ್ರು ನೋಡೋದೆಲ್ಲ ಆ ಡ್ರೀಮಲ್ಲಿ ನಾನು
O okay.
ಅಂದ್ರೆ ನೀವು
ನೋಡ್ತೀನಿ.
ಓಹೋ, ಮೇಷ್ಟ್ರ ಲೆಕ್ಕಾಚಾರದಲ್ಲಿ.
ಅಲ್ಲಿ ಪಾತ್ರ ಇದು ಚೇಂಜ್ ಆಗಲ್ಲ, ಯಾವುದು ಸೀರೆ ಅದು ಕಲರ್ ಮಾತ್ರ ಚೇಂಜ್ ಆಗಲ್ಲ, ಕ್ಯಾರೆಕ್ಟ್ರೇ ಚೇಂಜ್.
ಹಾ. ಆ ಹೋ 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 ಓಕೆ.
ಕ್ಯಾರೆಕ್ಟರ್ ಚೇಂಜ್.
ಅದರಲ್ಲಿ ನೀವು ನೋಡಿರ್ಬೋದು, ಉಂಟು ಸಾಂಗ್ ರಿಲೀಸ್ ಆಗಿದೆ, ಅದರಲ್ಲಿ ಕ್ಯಾರೆಕ್ಟರ್ಗಳೇ ಚೇಂಜ್.
ಹ್ಮ್ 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 ಹ್ಮ್
ಅಂದ್ರೆ ಒಬ್ಬ ಮೂವತ್ತು ವರ್ಷದಿಂದ ಎಂಬತ್ತು ವರ್ಷದ ತನಕದ ಒಬ್ಬನ ಜೀವನದ ಜರ್ನಿ ಏನಿದೆ, ಇವರು ನೋಡಿದ ತಕ್ಷಣ ಅವನ ಅದನ್ನೆಲ್ಲ ಭಾವನೆಗಳು ಅಂದ್ರೆ ಆ ಥರ
ಓ ಹೋ
ಅಲ್ಲಿ ಮದುವೆ ಆಗೋದಾದ್ರೆ ಇವ್ರ ಮದುವೆ ಡ್ರೀಮು, ಅಲ್ಲಿ ಸೈಕಲ್ ಹೋಗ್ತಾ ಇದ್ರು ಸೈಕಲ್ ಡ್ರೀಮು,
ಫುಲ್.
ಹಾ
ಪ್ರತಿಯೊಂದು ಡ್ರೀಮು. ಸೊ ಆ ಟೈಮಲ್ಲಿ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಅದು ಸ್ಯಾರಿ ಉಡೋದೊಂದು ಕಲಿತೆ Rangasamudraದಿಂದ ಅಂತ ಹೇಳ್ಬೋದು.
ಮತ್ತೆ ಆ ಲೊಕೇಶನ್ ಲೊಕೇಶನ್ ಹೇಗಿತ್ತು ಅಂದ್ರೆ ಅಲ್ಲಿ ಎಲ್ಲಿ ಕ್ಯಾಮ್ರಾ ತಿರುಗಿಸಿದ್ರು ಎರಡು ಕಿಲೋಮೀಟರ್ ತನಕ ಕಾಣಿಸೋದು, ಅದಕ್ಕೆ ಗಾಡಿಗಳೆಲ್ಲ ಅಷ್ಟು ದೂರ ನಿಲ್ಲಿಸಿದ್ರು.
ಕ್ಯಾರವನ್ ಎಳ್ಕೊಂಡು ಒಂದ್ ಕಿಲೋಮೀಟರ್ ಎರಡು ಎರಡು ಕಿಲೋಮೀಟರ್
ಹೌದು.
ನಡ್ಕೊಂಡ್ ಬರ್ಬೇಕು, ಬರಲೇಬೇಕು, ಇಲ್ಲಾಂದ್ರೆ ಕ್ಯಾರನ್ ಒಂದು ತಂದು ಹೋಗ್ಬೇಕು, ಅದು ಟೈಮ್ ವೇಸ್ಟು.
ನಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವೇ ಹೋಗೋದು. ಆ ಥರ ಮಾಡಿದ್ರಿಂದ ಅಲ್ಲಿ ಹೋಗೋಷ್ಟರಲ್ಲಿ ಅಸಿಸ್ಟೆಂಟ್ಗಳು ಬಂದು ಕರಿತಾ ಇದ್ರು, ಸರ್ ಬನ್ನಿ ಸರ್ ರೆಡಿ, ನಮಗಿಲ್ಲ ಟೈಮ್ ಇಲ್ಲ.
ಹಾ
ಅದರಿಂದ ಅವ್ರು ಬೇಗ ಬೇಗ ಎಲ್ಲ ಡ್ರೆಸ್ ಅವರೇ ಮಾಡ್ಕೊಳ್ಳೋದು ಹೇಗೆ ಅಂತ.
ಹೌದು ಹೌದು,
ಓಕೆ, ದಿವ್ಯಾ ಅವ್ರಿಗೆ ನಾನು ಮತ್ತೆ ತಿರ್ಗಾ ಅದೇ ಪ್ರಶ್ನೆ ಯಾಕೆ ಕೇಳಬೇಕು ಅಂತಂದ್ರೆ, ಪಾತ್ರದಲ್ಲಿ ನಾನು ಹೇಳಿದಾಗೆ ನಿಮ್ಮ ಇವಾಗ ಏನಿದೆ ಔಟ್ಫಿಟ್ಟು ಅದು ಇಂಗ್ಲೀಷ್ ಮೇಡಮ್ನ ನಾವು ಸ್ಕೂಲ್ಗೆ ಹೋದಾಗೂ ನೋಡಿದಂಥದ್ದು ಅದೇ
ಹಾಂ,
ಹೌದು.
ಸ್ಟೈಲಿಶ್ ಆಗಿ ಸಖತ್ತಾಗಿ ಮೇಕಪ್ ಮಾಡ್ಕೊಂಡು ಹೈ ಫೈ ಆಗಿ ಇರುವಂಥ ಪಾತ್ರ.
ಹೌದು ಹೌದು.
ಸೀರೆನೇ ಉಡ್ಬೇಕು ಅಂದಾಗ ನಿಮ್ಮಲ್ಲಾದಂಥ ಒಂದು
ಅಲ್ಲಿ ನಿಜವಾಗಿ ಆ ಪಾತ್ರ ಹಾಗೆ ಯಾಕಿದೆ ಅಂದ್ರೆ ಅವರ ಜೀವನದಲ್ಲೊಂದು, ಅದು ಕೊನೆಯಲ್ಲಿ ಒಂದು ಎಲ್ಲೋ ಒಂದು ಕಡೆಯಲ್ಲಿ ನಾವು ಹೇಳ್ತೀವಿ, ಅವರ ಜೀವನದಲ್ಲೊಂದು ಅದಕ್ಕೊಂದು ಕಾರಣ ಇರುತ್ತೆ.
ಆ
ಅದು ಆ್ಯಕ್ಚುಲಿ
ಆ ಘಟನೆ ನಡೆದಿರೋದು.
ಇವನನ್ನು ಕೇರ್ಲೆಸ್ ಮಾಡೋಕ್ಕೂ ಒಂದು ಕಾರಣ ಇತ್ತು.
ನಂದು ಆಪೋಸಿಟ್ ಕ್ಯಾರೆಕ್ಟರ್ ಅದು.
ಅಚ್ಚಾ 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 ಅಚ್ಚಾ.
ನಂದು ಆಪೋಸಿಟ್ ಕ್ಯಾರೆಕ್ಟರ್. ನಾನು ಹಂಗಿರೋದೇ ಇಲ್ಲ ಮಾಮೂಲಿ ಲುಕ್ಕಾಗಿ. ಬಟ್ ಯಾವತ್ತೋ ಒಂದಿನ ಏನಾದರೂ ಫಂಕ್ಷನ್ ಅಟೆಂಡ್ ಮಾಡ್ಬೇಕಾದ್ರೆ ಇರ್ತೀನಿ. ಬಟ್ ಆ ಕ್ಯಾರೆಕ್ಟರಲ್ಲಿ ಲೈಕ್ ಪಾತ್ರ ಬಂದಾಗ ಖುಷಿ ಅನಿಸ್ತು. ಒಂದು ಡೀಸೆಂಟಾಗಿ ರಾಜ್ಕುಮಾರ್ ಸರ್ ನನ್ಗೆ ಯಾಕೆ ಚೂಸ್ ಮಾಡಿದ್ರು, ಆ ಪಾತ್ರ ಪಾತ್ರಕ್ಕೆ ಆಯ್ಕೆ ಮಾಡಿದ್ರು ಅಂತ ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನಾನು ತುಂಬ ಹ್ಯಾಪಿ ಆಗಿದ್ದೆ. Because ಒಂದು ಸ್ಯಾರಿ ಉಡ್ಬೇಕನ್ನೋ ಅಷ್ಟು ನಾನು ಯಾವತ್ತೂ ಕಷ್ಟ ಅಂತ ಅಂದ್ಕೊಂಡಿಲ್ಲ. ಹೇಳಿದ್ದು ಯಾವ ನಿನ್ ಯಾವ ಕಾಸ್ಟ್ಯೂಮ್ ಹಾಕಿದ್ರು ಸ್ಯಾರಿ ಲೈಕ್, ಬಟ್ ಒಂದು ಸಾಂಗಲ್ಲಿ ವೆರೈಟಿ ವೆರೈಟಿ ಕಾಸ್ಟ್ಯೂಮ್ ಇತ್ತು. ಬಟ್ ನಾನು ಒಂದಕ್ಕೂ ಹಿಂದೆ ಮುಂದೆ ಮಾಡಿಲ್ಲ. ಓಕೆ ಸರ್, ಓಕೆ ಸರ್ ಅಂದ್ಕೊಂಡು ತುಂಬ ಹ್ಯಾಪಿ ಪಟ್ಟೆ, ಖುಷಿ ಆಯಿತು ನನಗೆ.
ಕಾರ್ತಿಕ್ ಅವ್ರಿಗೆ ಒಂದು ಏನು ಹೇಳ್ಬೇಕು ಅಂತಂದ್ರೆ ದಿವ್ಯಾ ಅವ್ರ ಬಗ್ಗೆ, ಹೆಣ್ಣಿಗೆ ಭೂಷಣನೇ ಸೀರೆ ಉಟ್ರೆ ಅಂದವಾಗಿ ಕಾಣುವಂಥದ್ದು ಅಲ್ವಾ?
ಹೌದು, ಹ್ಮ್,
ಅವ್ರಿಗೆ ಈ ಸಿನಿಮಾದಿಂದ ಸೀರೆ ಉಡುವಂಥದ್ದೊಂದು ಗಿಫ್ಟ್ ಸಿಕ್ಕಿದೆ, ಅದು ಮೇಷ್ಟ್ರ ಕನಸಿಂದ ಕೂಡ ಇದೆ.
ಹೌದು ಹೌದು.
ಅದ್ರ ಅನುಭವ ಹೇಳಿ ನೋಡೋಣ. ಒಂದು ಹುಡುಗಿ ಆಕ್ಚುಲಿ ಮೇಷ್ಟ್ರಿಗೆ ನೀವು ಪಾಠ ಮಾಡಿದೀರಾ ಈಗ
ಅಂದ್ರೆ ಅದರ ಅನುಭವ ಅಂದ್ರೆ
ಸಾಂಗ್ ನಲ್ಲಿ ಆದಂತ ಅನುಭವ ನಿಮ್ಗೆ.
ಸಾಂಗಲ್ಲಿ ಏನ್ ಗೊತ್ತಾ ಆಗಿರೋದು, ಅವ್ರು ನನ್ನ ಮುಟ್ಟಾಕನು ಗಡ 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 ಗಡ
ನಿಜವಾಗಿ ಏನಾಗಿತ್ತು ಅಂದ್ರೆ, ಈ ಚಿತ್ರದಲ್ಲಿ ಮೊದಲು ನಾವು ಮಾತಾಡಿದಾಗ ಕತೆ ಹೇಳಿದ್ರು ರಾಜ್ಕುಮಾರ್ ಸರ್, ಇದರಲ್ಲಿ ಸಾಂಗ್ ಇದೆ, ಅದೆಲ್ಲ ಯಾವುದು ಮಾತಾಡಲಿಲ್ಲ.
ಹ್ಮ್ ಹ್ಮ್
ಆದರೆ ಫೋನ್ ಕಾಲ್ ಮಾಡಿದಾಗ ಯಾವಾಗ ರಾಜ್ಕುಮಾರ್ ಏನು ಕತೆ ಸರ್ ಎಲ್ಲ ಮಾತಾಡೋದು ವಿಷಯ.
ಹಾ
ಕೊನೆಯಲ್ಲಿ ಒಂದು ಸುಮ್ಮನೆ ಒಂದು ಸಾಂಗ್ ಇರುತ್ತೆ ಸರ್ ಅನ್ನೋದು ಕಟ್ ಮಾಡೋದು. ಯಾಕೆ ಈಗ ಮಾಡ್ತಿದಾರಲ್ಲ ಒಂದು ಸಾಂಗ್. ನಾನು ಫಸ್ಟ್ ಹೋದಾಗ ಹೇಳಿದ್ದೆ, ನಾನು ಡೈಲಾಗ್ಸ್ ಹೇಳ್ತೀನಿ, ಏನೇ ಮಾಡ್ತೀನಿ, ಸಾಂಗು ಅದೆಲ್ಲ ನಾನು ನನಗಾಗಲ್ಲ, ನಾನು ಮಾಡಿಲ್ಲ ಇಷ್ಟು ತನಕ, ನನಗೆ ಅದು ಫೀಲೇ ಇಲ್ಲ, ನನಗೆ ಬರಲ್ಲ ಅದು.
ಹಾ
ಅದಕ್ಕೆ ರಾಜ್ಕುಮಾರ್ ಅವರು ಏನು ಮಾಡಿದ್ದಾರೆ, ಆ ದಿವಸ ಧನು ಮಾಸ್ಟ್ರು ಮತ್ತು ರಾಜ್ಕುಮಾರ್ ಅವರು ಸೇರಿ ಅವರಿಗೆ ಈ ಕಂಟೆಂಟ್ಗಳು ಈ ಥರ ಮಾಡಬೇಕು ಅನ್ನೋದು ಮೋಸ್ಟ್ಲಿ ಒಂದು ಆರು ತಿಂಗಳಿಂದ ಅವ್ರು ಮಾಡ್ಕೊಂಡಿದ್ದಾರೆ ಮೈಂಡಲ್ಲಿ.
ಕಾನ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹ್ಮ್
ನನಗೆ ಹೇಳಲೇ ಇಲ್ಲ, ಯಾಕೆಂದ್ರೆ ನಾನು ಖಂಡಿತ ಹೇಳಿದ್ದೀನಿ ಈ ಪಾತ್ರನೇ ಮಾಡಲ್ಲ ಅಂದ್ಬಿಡ್ತಿದ್ದೇನೋ.
ಹ್ಮ್
ಅದಕ್ಕೇನಾಯಿತು, ಆ ದಿವಸ ಶೂಟಿಂಗ್ ಶುರುವಾದಾಗ ಬೆಳಗ್ಗೆ ಹುಡುಕಿದ್ರೆ ಡೈರೆಕ್ಟರ್ ಕಾಣಿಸ್ತಾ ಇಲ್ಲ, ಡ್ಯಾನ್ಸ್ ಮಾಸ್ಟರ್ ಮಾತ್ರ ಕಾಣಿಸ್ತಾ ಇಲ್ಲ.
ಹಾ
ನೋಡಿದ್ರೆ ಎರಡು ಕಿಲೋಮೀಟರ್ ದೂರದಲ್ಲಿ ನಿಂತ್ಕೊಂಡಿದ್ದಾರೆ. ತಿರುಗಿ ನಾನು ಕರೆದ್ರು ಬರಲ್ಲ, ಕಾಲ್ ಮಾಡಿದ್ರು ತೆಗಿಯಲ್ಲ. ಧನು ಮಾಸ್ಟ್ರು ಬಂದು ಅರ್ಜೆಂಟ್ ಮಾಡಿ ಹೀಗೆ ಹೀಗೆ ಮಾಡಿ ಸಾಂಗು. ಸರ್ ನನ್ನ ಡ್ಯಾನ್ಸ್ ಎಲ್ಲ ಬರಲ್ಲ, ನಾನು ಮಾಡಿಸ್ತೀನಿ ಸರ್, ಬೇಡ ಅನ್ಸುತ್ತೆ. ನಾನು ಇವ್ರು ಕೇಳಿದ್ರೆ ಸರ್ ಮಾಂಟೇಜ್ ಅಂತ ಹೇಳಿದ್ರೆ ಅವ್ರು ತಾನೇ ಹೇಳಿದ್ದು, ಇದು ನಾನು ಮಾಸ್ಟರ್ ಹೇಳ್ತಾರೆ ಅದು ಮಾಡಿದ್ರು. ಅಯ್ಯೋ ಇವ್ರನ್ನ ಕರೆದ್ರೆ ಇವರಿಲ್ಲ. ಆಮೇಲೆ ಏನು ಮಾಡೋಣ, ಫಸ್ಟ್ ಬಿಟ್ಟಂತೂ ಫುಲ್ ನಾನು ಫುಲ್ ಬೆವರಿ, ಅಂದ್ರೆ ಇವ್ರನ್ನ ಹಿಂಗೆ
ನಾವು ಏನೇ ಒಂದು ಮಾಡಿದಾಗಲೂ ನಾವು ಫಸ್ಟು ಡೈರೆಕ್ಟರ್ ಸ್ಕ್ರಿಪ್ಟ್ ಕೊಟ್ಟಾಗ, ಮಾತಾಡಿದಾಗ, ಡೈಲಾಗ್ ಎಲ್ಲ ಕೊಟ್ಟಾಗ ನಾವು ಪ್ಲ್ಯಾನ್ ಮಾಡ್ಕೊಂಡೇ ಮಾಡ್ತಿದ್ವಿ.
ನಾನು ಫುಲ್ಲು ಹಿಂಗ
ನನಗೆ ಫಸ್ಟು ನಿಜವಾಗ್ಲೂ ಹೇಳ್ಬೇಕಂದ್ರೆ ಕಾರ್ತಿಕ್ ಅವ್ರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ತುಂಬ ಭಯ ಆಯಿತು. Because ಅವರು
ಏನೇನೋ ಮಾತಾಡ್ಬಿಡ್ತಾರಂತ.
ನನಗೆ ನನಗಿಂತ ದೊಡ್ಡ ಆರ್ಟಿಸ್ಟ್ ಅಲ್ವಾ, ಸೊ ನನಗೆ ಸ್ವಲ್ಪ ಭಯ ಆಯಿತು. ನಾನು ಮತ್ತೆ ಓ ಕ್ಯಾಶುವಲ್ ಆಗಿ ಇಬ್ಬರು ಫ್ರೆಂಡ್ಸ್ ಆಗಿ ಏನೇ ಒಂದು ಇದು ಮಾಡ್ಬೇಕಾದ್ರೆ ಎಲ್ಲ ಮಾತಾಡ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಆಮೇಲೆ ನಾವು ಇದು ಮಾಡ್ತಾ ಇದ್ವಿ, ಶೂಟ್ ಮಾಡ್ತಾ ಇದ್ವಿ.
ಆದರೆ ಸಾಂಗ್ ಟೈಮಲ್ಲಿ ಹಾಗಾಗಲಿಲ್ಲ.
Song
ಯಾಕೆಂದರೆ ನಾನು ಫುಲ್ಲು ನನಗೆ ಆಮೇಲೆ ಧನು ಮಾಸ್ಟರ್ ಬಂದು ಹೇಳಿದ್ರು, ನೀವು ಬಿಡಿ ಕಾರ್ತಿಕ್, ವಾತ್ಸಾಯನ ಭಟ್ರು ಹೇಗಿರಬೇಕು ಕಲ್ಪನೆ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಆದರೂ ನೆಕ್ಸ್ಟ್ ಶಾರ್ಟಲ್ಲಿ ಫುಲ್ ಕೈ ಮುಟ್ಬಿಟ್ಟು ಫುಲ್ ಹಿಂಗೆ ಹೋಗೋದು ಆಯ್ತಾ. ಅದಕ್ಕೆ ಆಮೇಲೆ ಇವರೇ ಬಂದು ಹೇಳಿದ್ರು, ಕಾರ್ತಿಕ್ ಸರಿಯಾಗಿ ಮಾಡಿಲ್ಲ, ನಾವೀಗ ಟೈಮ್ ವೇಸ್ಟ್ ಆಗ್ತದೆ. ಆಮೇಲೆ ಧೈರ್ಯ ತಗೊಂಡು ಆ ವಿಷಯದಲ್ಲಿ ಅವರು ಟೀಚರ್ ನನಗೆ.
ಓಕೆ. ಹ್ಮ್ ಸೊ ಸಿನಿಮಾದಲ್ಲಿ ನೀವು ಇಂಗ್ಲಿಷ್ ಟೀಚರ್ಗಿನ್ನ ಈ ಹುಡುಗನಲ್ಲಿ ಸೀರೆನಲ್ಲಿ ತುಂಬ ಚೆನ್ನಾಗಿ ಕಾಣ್ತೀರ, ನನ್ನ ಕಡೆಯಿಂದ ಒಂದು compliment.
thank you so much.
So overall ಆಗಿ ಇಷ್ಟೊತ್ತು ನಿಮ್ಮ ಅನುಭವದ ಬಗ್ಗೆ ಹೇಳಿದ್ರಿ. rangasamudra ಅಂತಂದ್ರೆ ನಾನು ತಿಳಿದ ಮಟ್ಟಿಗೆ ಒಂದು ಊರೋ ಅಥವಾ ಒಂದು ಕೇರಿನೋ ಅಥವಾ ಏನೋ ಇರ್ಬೋದು. ಈ ಪೋಸ್ಟ್ನಲ್ಲಿ rangayana raghu ಸರ್ ಡೊಳ್ಳು ಬಾರಿಸುವಂಥ ಒಂದು ಪಾತ್ರ ಇದೆ, ಮತ್ತೆ ಆತ ಮತ್ತು ಆತನ ಮೊಮ್ಮಗನ ನಡುವೆ ನಡೆಯುವಂಥ ಒಂದು ಪ್ರೀತಿ ಬಾಂಧವ್ಯದ ಕತೆ, ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಹ್ಞೂ ಹ್ಞೂ ಇವ್ರಂತ ಪ್ರೀತಿ ಒಂದು. ಹ್ಞೂ ಅಂದರೆ ಡೊಳ್ಳು ಅಂದರೆ ಅದು ಒಂದು ವಿದ್ಯೆನೇ, ಅದು ವಿದ್ಯೆನೇ.
ಹ್ಮ್
ಅದನ್ನು ಅವರು ಆ ಒಂದು ಜನಪದದ ಒಂದು ವಿದ್ಯೆಯನ್ನು ಮುಂದಕ್ಕೆ ಮುಂದೆ ಸಾರಲಿಕ್ಕೆ ಹೊರಡ್ ಹೊರಡ್ತಾ ಇರುವಂಥ ಪಾತ್ರ.
ಸಾರ್ಲಿಕ್ಕೆ
ಅಲ್ಲಿ ಬರುವಂಥ ಮೊಮ್ಮಗನ ಪಾತ್ರ ಇವನು ಸ್ಕಂದ. ಅವನಲ್ಲಿ ಇರುವಂಥದ್ದು ಅಂದರೆ ಈ ದೊಡ್ಡದು ಚಿಕ್ಕದು ಅನ್ನೋದನ್ನು ಸರಿಪಡಿಸಬೇಕು ಅನ್ನುವಂಥ ಒಂದು ಮನ, ಆ ಅವನ ಅದಕ್ಕೆ ಅಂತ ಹೋಗಲ್ಲ, ಅವನ ವೈಯಕ್ತಿಕವಾಗಿ ಮಾಡ್ಕೊಂಡು ಹೋಗ್ತಾನೆ.
ಹಾಂ ಹಾಂ ಹಾಂ
ಆದರೆ ಅದು ಸಮಾಜಕ್ಕೆ ಅದೊಂದು ಪಾಠ ಆಗತ್ತೆ.
ಹ್ಮ್
ಇದು ಜನಪದವನ್ನು ಸೇರಿಸಿಕೊಂಡು ನಿರ್ದೇಶಕರು ಕಟ್ಟಿದ ಒಂದು.
ಅಲ್ಲ, ವಿಜುವಲ್ಸು ತುಂಬ ದೊಡ್ಡ ಮಟ್ಟಕ್ಕಿದೆ ಸರ್.
ಹೌದು. ಮತ್ತು ಹುಲ್ಜಂತಿ ಮಾಲಿಂಗ ಅವನ ಸಂಪೂರ್ಣ ಅನುಗ್ರಹ ಕೈವಾಡ.
ಹಾಂ
ಯಾಕಂದರೆ ಐದು ಲಕ್ಷ ಹತ್ತು ಲಕ್ಷ ಜನರ ಮಧ್ಯೆ ನಾವು ಹೋಗಿ ಶೂಟ್ ಮಾಡಿದ್ದೀವಿ, ಎರಡೆರಡು ಕಿಲೋಮೀಟರ್ ನಡ್ಕೊಂಡು ಹೋಗಿದ್ದೀವಿ.
ಹೌದು ಹಾಂ ಹಾಂ ಅದೇ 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 ಹಾಂ ಹಾಂ
ಸರ್ ರಘು ಸರ್ ಕರ್ ನಡ್ಕೊಂಡ್ಬಂದು ಅಷ್ಟು ಚೆನ್ನಾಗಿ ಆ ತಾಳ್ಮೆಯಿಂದ ಮಾಡಿಕೊಟ್ಟಿದ್ದು.
ಹ್ಞೂ
ಆಮೇಲೆ ಹೊಯ್ಸಳ ಸರ್ ಏನೆಲ್ಲ ಬೇಕು ಅಂತೇಳಿ ಅವರು ಅವ್ರಿಗೆ ನಾವು thanks ಹೇಳಲೇಬೇಕು.
ಹ್ಞೂ
ಏನೇ ಕೇಳಿದ್ರು ಕೂಡ ಒಂದು ಏನು ಮಾತಾಡದೆ ಒಂದು ಐದು ನಿಮಿಷ ಯೋಚನೆ ಮಾಡಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಬೇಕೇ ಬೇಕಲ್ವಾ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಮಾಡೋಣ ಏನಾದರೂ ಒಂದು ಒಂದು.
ಹೌದು ಹ್ಞೂ ಓಕೆ, ಫೈನಲಿ ವೀಕ್ಷಕರಿಗೆ ನಿಮ್ಮ ಪರವಾಗಿ ಏನಾದ್ರು ಹೇಳೋದಿದ್ರೆ ಸಿನಿಮಾ ಬಗ್ಗೆ?
ಇದು ಜೀವನ ರಂಗಸ್ಥಳ, ಸಮುದ್ರ. ರಂಗಸ್ಥಳನೂ ಹಾಗೆ ಸಮುದ್ರನೂ ಹಾಗೆ ಆಳ ಅರ್ಥಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗೆ ರಂಗಸಮುದ್ರದಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಇರುತ್ತೆ. ಅದನ್ನು ನಾವು ನಮ್ಮ ಈ ಕಣ್ಣುಗಳಿಂದಲ್ಲ ಈ ಕಣ್ಣುಗಳಿಂದ ನೋಡಿದರೆ ಖಂಡಿತ ಸಿಗುತ್ತೆ. ದಯಮಾಡಿ ಎಲ್ಲರೂ ಬಂದು ಕೂತ್ಕೊಂಡು, ಹಾಸ್ಯ ಇದೆ, ಎಲ್ಲ ನಿಮಗೆಲ್ಲ ರಸಗಳು ಎಲ್ಲ ಭಾವನೆಗಳು ಇರುವಂಥ ಚಿತ್ರ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ ಹೊಸಬ್ರನ್ನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊಳ್ಳಿ.
ಇಂಗ್ಲೀಷ್ ಟೀಚರ್ ಅಮ್ಮ ಏನು ಹೇಳ್ತಾರೆ ಕೇಳೋಣ.
ಇಂಗ್ಲೀಷಲ್ಲೇ ಹೇಳ್ತಾರೆ.
ಇಲ್ಲ, ಖಂಡಿತ ನಾನು ಹೇಳೋದಾದೇನೆಂದರೆ, because Rangasamudra ಸಮುದ್ರದಷ್ಟೇ ಜನಗಳು ಬಂದು ನೋಡಿ ಅವ್ರ ಪ್ರೀತಿ ಎಲ್ಲ ನಮ್ಗೆ ಕೊಡಬೇಕು, ಒಂದು ಹೊಸೊಬ್ರಿಗೆ ಇನ್ನೂ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತೀನಿ. ಇತ್ತೀಚೆಗೆ ಯಾರೂ ಥಿಯೇಟ್ರಿಗೆ ಬಂದು ಯಾರೂ ನೋಡ್ತಾ ಇಲ್ಲ ಮೂವೀಸ್ನ. ಬಟ್ ಬಂದು ನೋಡಿ ನಿಮಗೂ ಒಂದು ಅರ್ಥ ಆಗುತ್ತೆ ಈ ಮೂವಿಲಿ, because ಒಂದು ಫ್ಯಾಮಿಲಿ ಕೂತ್ಕೊಂಡಿರೋ ಕೂತ್ಕೊಂಡು ನೋಡುವಂಥ ಮೂವಿ ಅಂತಲೇ ಹೇಳ್ಬೋದು. ಬಟ್ ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ ನಮ್ಮನ್ನೆಲ್ಲ ಅರ್ಸ್ ಅರ್ಸಿ ಅಷ್ಟೇ ಕೇಳ್ಕೊಳ್ಳೋದಷ್ಟೇ.
ಓಕೆ, ಇಬ್ಬರಿಗೂ ಫೈನಲ್ ಒಂದೇ ಒಂದು ಪ್ರಶ್ನೆ, ಇದನ್ನು ಹೇಳ್ಸಾದ್ಮೇಲೆ ಕೇಳಬೇಕು ಅಂತಿದ್ದೆ. rangasamudra ಅನ್ನೋ ವಿಶಿಷ್ಟವಾದ ಟೈಟಲ್ ಇಟ್ಕೊಂಡು ಜನಕ್ಕೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ, ಎಷ್ಟು ರೀಚ್ ಆಗುತ್ತೆ ಅಂತ ಅನ್ಕೊಂಡಿದ್ದೀರಿ?
ಖಂಡಿತ ರೀಚ್ ಆಗುತ್ತೆ ಸರ್.
ಹ್ಮ್
ಇದು ಕರ್ನಾಟಕ ಅಂದರೆ ಇದು ಒಬ್ಬ ಒಂದು ವರ್ಗದ ವ್ಯಕ್ತಿಗಳಿಗೆ ರೀಚ್ ಆಗುವಂಥ ಚಿತ್ರ ಅಲ್ಲ, ಇದು ಪ್ರತಿಯೊಬ್ಬನೇ. ಯಾಕಂದರೆ ಚಿಕ್ಕ ಮಗು ಎಂಜಾಯ್ ಮಾಡುತ್ತೆ, ಎಂಬತ್ತು ವರ್ಷದ ವೃದ್ಧಾಪ್ಯದಲ್ಲಿರುವಂಥ ಯಾರಾದರೂ ಬಂದರೂ ಕೂಡ ಎಂಜಾಯ್ ಮಾಡ್ತಾರೆ
ಇದೇ ಬೇಕಾಗಿದ್ದು. ಹ್ಮ್ ಹ್ಮ್
ಅಂತಹ ಚಿತ್ರ ಎಲ್ಲ. ಅಂದರೆ ಮಗುವಿಗೆ ಅಲ್ಲಿ ಏನೋ ಕಾಮಿಡಿ ಅನಿಸಿದ್ದು, ತಾತನಿಗೆ ಅಲ್ಲಿ ಏನೋ ಓ ಇದನ್ನು ಕೊಟ್ಟಿದ್ದಾರಲ್ಲ ಸೀರಿಯಸ್ನೆಸ್ ವಿಷಯ, ನಾವು ಚಿಕ್ಕದಿರ್ಬೇಕು ಅನ್ವಿಸಿದೆಲ್ಲ ಇದನ್ನ ಅಂತ ಖಂಡಿತ ಬರುತ್ತೆ.
ಸೀರಿಯಸ್ನೆಸ್. ಹಾಂ ಹಾಂ
ಆದ ಕಾರಣ ಅಂತ ಒಂದು ಒಳ್ಳೆ ಕಂಟೆಂಟ್ ಇದು.
ಇಂಗ್ಲೀಷ್ ಅಮ್ಮ.
ನಾನು ಹೇಳೋದಾದ್ರೆ ಎಲ್ಲ ಎಲ್ಲ ಪಾತ್ರಗಳು ಅಂದರೆ ಎಲ್ಲ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಅವರು ಜನಗಳು ನೋಡೋರ್ಗೆ ಕೆಲವು ಒಂದು ಪ್ರತಿಯೊಂದು ಕ್ಯಾರೆಕ್ಟ್ರಲ್ಲೂ ಮೋಸ ಇಲ್ಲ ಅಂತ ಅಂತ ಅನಿಸುತ್ತೆ. ಅದಕ್ಕೆ ಅವ್ರ ಜನಗಳು ನೋಡಿನೇ ಅವ್ರದ್ದು ಅವ್ರೇನು ಡಿಸೈಡ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಬಟ್ ಅದಕ್ಕೋಸ್ಕರ ಆದರೂ ಬಂದು ನೋಡಬೇಕು. ಅವ್ರ ಅವ್ರ rangasamudra ಏನಿದೆ ಅಷ್ಟು ದೊಡ್ಡ ಸಮುದ್ರದ ಪ್ರೀತಿ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಸೊ ನಾನು ನಾನು ಎಷ್ಟು ದಿನದಿಂದ ವೇಟ್ ಮಾಡ್ತಿದ್ದೆ. ಸೊ ನಾನು ನನಗೂ ಹೋಪ್ ಇದೆ, ನಾನು ಹೆಂಗೆ ನೋಡ್ಬೇಕು, ನಾನು ನೋಡೋಕ್ಕೆ ನಾನು ವೇಟ್ ಮಾಡ್ತಾ ಇದ್ದೀನಿ, ಹಂಗೆ ಜನಗಳು ಬಂದು ನೋಡಬೇಕು ಅಂತ ಕೇಳ್ಕೊತೀನಿ.
ಓಕೆ, ಇಷ್ಟೊತ್ತವರೆಗೂ ನನ್ನೊಟ್ಟಿಗೆ ಕಾರ್ತಿಕ್ ಹಾಗೂ ದಿವ್ಯಾ ಅವರೊಟ್ಟಿಗೆ ಇಷ್ಟೊತ್ತು ಮಾತಾಡಿದೆ. ಇಂಗ್ಲೀಷ್ ಅಮ್ಮನ್ನ ಪಟಾಯಿಸ್ಕೊಳ್ಳೋದಕ್ಕೇನೆ ನಮ್ಮ kannada ಮೇಷ್ಟ್ರು ಇಲ್ಲಿ ಹಲವಾರು ವಿಧ ವಿಧವಾದಂಥ ಒಂದು ಪಾತ್ರಗಳಲ್ಲಿ ಆ ಒಂದು ಕನಸಿನ ಕೋಟೆನೆ ಕಟ್ಕೊಂಡು ಮಾಡಿರುವಂಥ ಒಂದು ಸಾಂಗ್ಗಳು ಕೂಡ ಅದ್ಭುತವಾಗಿದೆ. rangasamudra ನಮ್ಮ ಕರ್ನಾಟಕದಲ್ಲಿರುವ ಅಂತ ಪ್ರತಿಯೊಬ್ಬ ಸಿನಿ ಪ್ರೇಕ್ಷಕನು ಕೂಡ ಬಂದು ಇದೇ ಜನವರಿ ಹನ್ನೆರಡನೇ ತಾರೀಕು ಇವರಿಗೆ ಮತ್ತು ಇವರ ಸಿನಿಮಾ ತಂಡದಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. So thank you very much sir.
Thank you sir, thank you.
Thank you, thank you madam.
Thank you sir.
ಒಳ್ಳೇದಾಗಲಿ ನಿಮಗೆ.
Thank you.
Thank you.
ನಮಸ್ಕಾರ.